ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಾಲ್ಕನೇ ಭಾವದಲ್ಲಿ ರಾಹು ಗ್ರಹ ಏನಾದ್ರು ಕುತ್ಕೊಂಡಿದ್ರೆ ಅವರಿಗೆ ಯಾವ ರೀತಿ ಸಮಸ್ಯೆ ಬರುತ್ತೆ ಮತ್ತು ಅದಕ್ಕೆ ಪರಿಹಾರ ಏನು, ಮತ್ತು ನಮ್ಮ ಕೆ ಪಿ ಸಿಸ್ಟಮ್ ಪ್ರಕಾರ ನಾಲ್ಕನೇ ಭಾವದ ಕಸ್ಪಲ್ ಸಬ್ಲಾಡಾಗಿ ರಾಹು ಗ್ರಹ ಬಂದರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ಈ ನಾಲ್ಕನೇ ಭಾವ ಅನ್ನೋದು ನಮ್ಮ ಎಜುಕೇಷನ್ ರಿಲೇಟೆಡ್ ಆಗಿ ಇರುತ್ತೆ. ಹಾಗೆ ನಮ್ಮ ಕಂಫರ್ಟ್ನೆಸ್, ಹೊಲ ಆಗಿರ್ಬೋದು, ಜಮೀನಾಗಿರ್ಬೋದು, ಮನೆ ಆಗಿರ್ಬೋದು, ಒಂದೊಳ್ಳೆ ಮಂಚ ಆಗಿರ್ಬೋದು, ಈ ರೀತಿ ಒಂದು ಕಂಫರ್ಟ್ನೆಸ್ ಅನ್ನೋದು ಫೋರ್ತ್ ಹೌಸ್. ಅಥವಾ ಆ ವಿಚಾರವಾಗಿ ನಮಗೆ ಸಮಸ್ಯೆ ಬರ್ತಿದೆ, ಇವಾಗ ಹೊಲ ಮಾರೋಕ್ಕಾಗ್ತಾಯಿಲ್ಲ, ಸೈಟ್ ಮಾರೋಕ್ಕಾಗ್ತಿಲ್ಲ, ಇರೋ ಮನೆ ಚೆನ್ನಾಗಿ ಇರೋಕ್ಕಾಗ್ತಿಲ್ಲ, ಮನೇಲಿ ನೆಮ್ಮದಿ ಇಲ್ಲ, ಈ ರೀತಿ ನಿಮಗೆ ಆಗ್ತಾಯಿದ್ರೆ ಅಥವಾ ಎಜುಕೇಷನ್ ವಿಚಾರದಲ್ಲಿ ಸಮಸ್ಯೆ ಬರ್ತಿದ್ರೆ ಈ ಪರಿಹಾರನ ಮಾಡ್ಕೊಳ್ಳಿ. ಯಾರಿಗೆ ರಾಹು ನಾಲ್ಕನೇ ಭಾವದಲ್ಲಿದ್ದು ಅಥವಾ ನಮ್ಮ ಕೆ ಪಿ ಸಿಸ್ಟಮ್ ಪ್ರಕಾರ ನಾಲ್ಕನೇ ಭಾವದ ಕಸ್ಪಲ್ ಸಬ್ಲಾಡಾಗು ಸ್ಟಾರ್ಲಾಡಾಗು ಬಂದರೆ ಆ ವ್ಯಕ್ತಿಗಳು ಈ ರೀತಿ ಪರಿಹಾರನ ಮಾಡ್ಕೊಳ್ಳಿ. ಇಂಥ ವ್ಯಕ್ತಿಗಳು ಪ್ರತಿ ವರ್ಷಕ್ಕೆ ಒಂದು ಬಾರಿ ಗಂಗಾ ಸ್ನಾನನ ಮಾಡಬೇಕಾಗತ್ತೆ, ಗಂಗಾ ನದಿಯಲ್ಲಿ ಸ್ನಾನನ ಮಾಡಬೇಕಾಗತ್ತೆ. ಹಾಗೆ ಕೆಲವರು ಈ ಭಾವದಲ್ಲಿ ಇರುವಂಥ ರಾಹು ಇರುವಂಥ ವ್ಯಕ್ತಿಗಳ ಮನೆಯಲ್ಲಿ ಮೆಟ್ಟಿಲ ಕೆಳಗಡೆ ಅಡುಗೆ ಮಾಡ್ತಿರ್ತಾರೆ. ಇವಾಗ ಸೇರ್ಕೇಶ್ ಇರುತ್ತೆ, ಈ ಥರ ಮೆಟ್ಟಿಲು ಇರುತ್ತೆ, ಆ ಮೆಟ್ಟಿಲು ಕೆಳಗಡೆ ಅಡುಗೆ ಮಾಡ್ತಿರೋಂಥದ್ದು, ಅಡುಗೆ ಮನೆ ಇಟ್ಕೊಂಡಿರೋಂಥದ್ದು, ಈ ರೀತಿ ಏನಾದ್ರು ಇದ್ರೂ ಸಹಿತ ಇವರಿಗೆ ಜೀವನದಲ್ಲಿ ಏಳಿಗೆ ಅನ್ನೋದಾಗಲ್ಲ, ಅಥವಾ ಈ ವಿಚಾರಗಳಲ್ಲಿ ಸಮಸ್ಯೆಗಳು ಬರ್ತಿರ್ತವೆ. ಈ ಥರ ಏನಾದ್ರು ನಿಮ್ಮ ಮನೇಲಿ ಇದೆಯಾ ಅಂತ ನೋಡ್ಕೊಳ್ಳಿ. ಈ ರೀತಿ ಇದ್ದರೆ ನಿಮಗೆ ಸಮಸ್ಯೆ ಬರುತ್ತೆ. ವರ್ಷಕ್ಕೆ ಒಂದು ಬಾರಿ ಆದರೂ ಗಂಗಾ ಸ್ನಾನ ಮಾಡ್ಕೊತ ಬನ್ನಿ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಈ ಪರಿಹಾರ ಮಾಡೋದಾದ ನಂತರ ನಿಮ್ಮ ಜೀವನದಲ್ಲಿ ಆದಂಥ ಬದಲಾವಣೆಯನ್ನು ಕಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.